ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನ ಬರೆದ ಗ್ರಂಥ 40ನೇ ಅಧ್ಯಾಯ 27ರಿಂದ ನಾವು ಓದಿಕೊಳ್ಳೋಣ. Book of Isaiah chapter 40 verses 27 onwards. ಯಾಕೋಬೇ, ಇಸ್ರಾಯೇಲೇ, ನನ್ನ ಮಾರ್ಗವು ಯೆಹೋವನಿಗೆ ಮರೆಯಾಗಿದೆ, ನನಗೆ ಸಿಕ್ಕಬೇಕಾದ ನ್ಯಾಯವು ನನ್ನ ದೇವರ ಲಕ್ಷ್ಯಕ್ಕೆ ಬಿದ್ದಿಲ್ಲವಲ್ಲ ಎಂದು ಏಕೆ ಅಂದುಕೊಳ್ಳುತ್ತೀ? ನೀನು ಗ್ರಹಿಸಲಿಲ್ಲವೋ, ಕೇಳಲಿಲ್ಲವೋ? ಯೆಹೋವನು ನಿರಂತರ ದೇವರು, ದೇವರು ಭೂಮಿಯ ಕಟ್ಟ ಕಡೆಗಳನ್ನು ನಿರ್ಮಿಸಿದವರೂ ಆಗಿದ್ದಾರೆ. ಆತನು ದಣಿದು ಬಳಲುವುದಿಲ್ಲ, ಆತನ ವಿವೇಕವು ಪರಿಶೋಧನೆಗೆ ಅಗಮ್ಯ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾರೆ. ಹಾಲೆಲೂಯ. ನಮ್ಮ ದೇವರು ಬಳಲಿ ಹೋಗುವ ದೇವರಲ್ಲ, ಬಲಹೀನವಾದ ದೇವರು ಅಲ್ಲ. ಅದಕ್ಕೆ ಬದಲಾಗಿ ಬಲಹೀನರನ್ನು, ದಣಿದವರನ್ನು, ತ್ರಾಣ ಇಲ್ಲದವರನ್ನು ಬಲಪಡಿಸುವ ದೇವರಾಗಿದ್ದಾರೆ. ಇವತ್ತು ನಮ್ಮ ಜೀವನದಲ್ಲಿ ಕೂಡ, ನಮ್ಮ ಜೀವನದ ಪ್ರಯಾಣದಲ್ಲಿ ಅನೇಕ ದಣಿದು ಹೋಗುವ ಸಂಗತಿ ಬರುತ್ತದೆ. ಬಿಟ್ಟು ಕೊಡಬೇಕು ಎಂದು ಅನಿಸುವ ಸಂಗತಿಗಳು ಬರುತ್ತದೆ. ಸಾಯಬೇಕು, ಬದುಕಬಾರದು, ಜೀವಿಸಬಾರದು ಎಂಬುದಾಗಿ ಈ ಒಂದು ತಪ್ಪನ್ನು ಅಥವಾ ಈ ಒಂದು ಅವಮಾನ, ಈ ಒಂದು ಎಂಡನ್ನು ನೋಡುವುದಕ್ಕಿಂತ ಮುಂಚೆ ನಾನು ಬದುಕಬಾರದು ಎಂಬುದಾಗಿ ನಾವು ಅನೇಕ ಸಾರಿ ನಮಗೆ ತೋಚುತ್ತದೆ. ನಾವು ದಣಿದು ಬಳಲಿ ಹೋಗುತ್ತೇವೆ, ನಮ್ಮ ಮನಸ್ಸು ಸೋತು ಹೋಗುತ್ತದೆ, ನಮ್ಮ ಶರೀರ ಕೂಡ ಬಲಹೀನವಾಗುತ್ತದೆ, ಕುಂದಿ ಹೋಗುತ್ತೇವೆ. ನಮ್ಮ ಪ್ರಯಾಣ ಸಾಕು, ನಿಂತು ಬಿಡಬೇಕೆಂಬುದಾಗಿ ನಮಗೆ ತೋಚುತ್ತದೆ. ಆದರೆ ದೇವರನ್ನು ಹೇಳುತ್ತಾ ಇದ್ದಾನೆ, ಯಾಕೆ ಈ ರೀತಿಯಾಗಿ ತೋಚುತ್ತದೆ, ಯಾಕೆ ಬಲಹೀನರಾಗುತ್ತೇವೆ, ಯಾಕೆ ದಣಿದು ಮುಗ್ಗರಿಸುತ್ತೇವೆ ಎಂಬುದಾಗಿ ನೋಡುವಾಗ, ನನ್ನ ಪ್ರಾರ್ಥನೆ ಕೇಳಿಸಲ್ಪಡಲಿಲ್ಲವಲ್ಲ, ನನ್ನ ನ್ಯಾಯ ದೇವರ ಲಕ್ಷ್ಯಕ್ಕೆ ಬಿದ್ದಿಲ್ಲವಲ್ಲ, ಆತನ ಕಿವಿಗಳಲ್ಲಿ ನನ್ನ ಪ್ರಾರ್ಥನೆ ಹೋಗುತ್ತಾ ಇದೆಯಾ, ಆತನು ನಿಜವಾಗಲೂ ನನ್ನ ಸಂಗಡ ಇದ್ದಾರಾ, ಆತನು ನನ್ನ ಪ್ರಾರ್ಥನೆ ಕೇಳುತ್ತಾ ಇದ್ದಾನಾ ಎಂಬ ಸಂದೇಹ ಬರುವಾಗ, ನಮಗೆ ಪ್ರಶ್ನೆ ಬರುವಾಗ ನಾವು ದಣಿದು ಸೋತು ಮುಗ್ಗರಿಸಿ ಬಲಹೀನರಾಗಿ ಬಿಡುತ್ತೇವೆ. ಆದರೆ ದೇವರು ಹೇಳ್ತಾ ಇದ್ದಾರೆ, ಆ ರೀತಿ ನೀನು ಯಾಕೆ ಅಂದುಕೊಳ್ಳುತ್ತೀ, ಆ ರೀತಿ ಯಾಕೆ ನೀನು ಯೋಚನೆ ಮಾಡುತ್ತಾ ಇದ್ದೀ? ನೀನು ಗ್ರಹಿಸಲಿಲ್ಲವೋ, ನಿನಗೆ ಗೊತ್ತಿಲ್ಲವೋ, ನಿನ್ನ ದೇವರು ನಿರಂತರ ದೇವರು. ಅವರು ಎಂಥ ದೇವರು? ಭೂಮಿಯ ಕಟ್ಟ ಕಡೆಗಳನ್ನು ನಿರ್ಮಿಸಿದ ದೇವರು.
ಅವರು ಸೋತು ಬಳಲುವುದಿಲ್ಲ. ಆತನ ವಿವೇಕವು ಪರಿಶೋಧನೆಗೆ ಅಗಮ್ಯವಾದದ್ದು. ಆತನಿಂದ ಸಾಧ್ಯ ಒಂದು ಇಲ್ಲ. ಆತನ ಮಾರ್ಗಗಳು ಎಲ್ಲವೂ ಅಗಮ್ಯವಾದದ್ದು, ಅಗಾಧವಾದದ್ದು. ಆತನ ವಿವೇಕವು ಪರಿಶೋಧಿಸಲ್ಪಡಲು ಸಾಧ್ಯವಿಲ್ಲ. ಆತನಿಗೆ ಎದುರಾಗಿ ನಿಂತುಕೊಳ್ಳಲು ಸಾಧ್ಯವಿಲ್ಲ. ಹಾಲೆಲೂಯ. ಮನುಷ್ಯರಿಗೆ ತೋಚದ ಕಾರ್ಯಗಳು, ಮನುಷ್ಯರು ಊಹಿಸ ಕಾರ್ಯಗಳನ್ನು ಮಾಡುವ ದೇವರಾಗಿದ್ದಾರೆ. ಹಾಲೆಲೂಯ. ನಿಮಗೆ ಕೂಡ ಇವತ್ತು ಬಲ ಕೊಡುವ ದೇವರಾಗಿದ್ದಾರೆ. ಇಂಥ ಪ್ರಶ್ನೆ ಕೇಳುತ್ತಾ ಈ ರೀತಿಯಾದ ಬಲಹೀನರಾಗಿ ತ್ರಾಣವನ್ನು ಕಳಕೊಂಡು ನಾವು ಸೋತು ಹೋಗಿದ್ದೀವ, ದೇವರನ್ನ ಪ್ರಾರ್ಥನೆ ಕೇಳುತ್ತಾ ಇಲ್ಲವಲ್ಲ, ನನಗೆ ಉತ್ತರ ಬರುತ್ತಾ ಇಲ್ಲವಲ್ಲ, ದೇವರು ನನ್ನ ನ್ಯಾಯವನ್ನು ಕೇಳುತ್ತಾ ಇಲ್ಲ, ಆತನ ಲಕ್ಷ್ಯಕ್ಕೆ ಬರುತ್ತಾ ಇಲ್ಲ, Is not even looking at me, God is forgotten me ಎಂಬುದಾಗಿ ದೇವರು ನನ್ನ ಮರೆತು ಬಿಟ್ಟಿದ್ದಾರಲ್ಲ, ಯಾಕಂದರೆ ನನ್ನ ಪರಿಸ್ಥಿತಿ ಇಷ್ಟು ಮೋಸವಾಗಿದೆಯಲ್ಲ, ಇಷ್ಟು ತೊಂದರೆಯಲ್ಲಿ ನಾನು ಸಿಲುಕಿಕೊಂಡಿದ್ದೀನಲ್ಲ ಎಂಬುದಾಗಿ ನೀವು ಒಂದು ವೇಳೆ ಯೋಚನೆ ಮಾಡುತ್ತಾ ನಿಮ್ಮ ಬಾಯಿಂದ ಕೂಡ ಅದನ್ನು ಮಾತುಗಳನ್ನು ಆಡುತ್ತಾ ಇರಬಹುದು. ನಮ್ಮ ಮನಸ್ಸು ಕೆಟ್ಟು ಹೋಗಿರಬಹುದು. ಆದರೆ ದೇವರು ಹೇಳ್ತಾ ಇದ್ದಾನೆ, ಇಲ್ಲ ಇಲ್ಲ ಇಲ್ಲ, ನಾನು ಹಲ್ಲೆಲೂಯ ನಿರಂತರ ದೇವ, I am an everlasting God, eternal God. ನಾನು ಸೋತು ಹೋಗೋದಿಲ್ಲ. ಆಕಾಶ ಭೂಮಿ ನಿರ್ಮಾಣ ಮಾಡುವುದಕ್ಕಿಂತ ಮುಂಚೆ ನಾನು ಇದ್ದವನು, ಅಂದಿನಿಂದ ಇವತ್ತುವರೆಗೂ ನಾನು ಎಲ್ಲವನ್ನು ಸೃಷ್ಟಿಸಿ ನಡೆಸುತ್ತಾ ಇದ್ದ ನಾನು, ನಿರ್ವಾಹ ಮಾಡುತ್ತಾ ಇರುವ ನಾನು, ನಿನ್ನ ವಿಷಯದಲ್ಲಿ ನಾನು ಸೋತು ಹೋಗುವೆನಾ? ನನ್ನ ಮಕ್ಕಳ ವಿಷಯದಲ್ಲಿ ನಾನು ಸೋತು ಹೋಗುವೆನಾ? ಮುಗ್ಗರಿಸಿ ಬಿಡುವೆನಾ? ಕೈ ಬಿಟ್ಟು ಬಿಡುವೆನಾ? ನ್ಯಾಯವನ್ನು ಕೇಳದೆ ಹೋಗುವೆನಾ ಎಂಬುದಾಗಿ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ನಮ್ಮ ದೇವರು ಬಲಹೀನತೆಯಲ್ಲಿಯೇ ಬಲ ಕೊಡುವ ದೇವರಾಗಿದ್ದಾರೆ. ಬಲಹೀನನು ಬಲಶಾಲಿ ಅನ್ನಲಿ. Hallelujah. Let the weak say I am strong. ಹೇಳೋಣವ, ನಾನು ಬಲಹೀನನೂ ಅಲ್ಲ, ನನ್ನನ್ನು ಬಲಪಡಿಸುವ ದೇವರು ನನಗಿದ್ದಾರೆ. ನಾನು ಬಲಶಾಲಿಯಾಗಿದ್ದೇನೆ. ದೇವರಲ್ಲಿ ಇದ್ದುಕೊಂಡು ನಾನು ಬಲಶಾಲಿ, ದೇವರಲ್ಲಿ ಇದ್ದುಕೊಂಡು ನಾನು ಜಯಶಾಲಿ. ಹಾಲೆಲೂಯ, ಹಾಲೆಲೂಯ. ಇಹಲೋಕದ ಕಷ್ಟ ನನಗೆ ಏನು ಮಾಡಲು ಸಾಧ್ಯವಿಲ್ಲ. ಇಹಲೋಕದ ಸವಾಲುಗಳು ನನ್ನನ್ನು ಸೋಲಿಸಲು ಸಾಧ್ಯವಿಲ್ಲ. ದೇವರು ನನಗೆ ತ್ರಾಣವನ್ನು ಕೊಡುತ್ತಾರೆ. ದೇವರು ನನಗೆ ಬಲವಾಗಿರುತ್ತಾರೆ. ಹಿಂಬಲವಾಗಿ ಮುಂಬಲವಾಗಿ, ಎಡಗಡೆ ಬಲಗಡೆ ನನಗೆ ಬಲವಾಗಿ ನಿಂತು ಆತನು ನನ್ನ ಕೈಗಳನ್ನು ಬಲಪಡಿಸಿ ನಮ್ಮ ಮೊಣಕಾಲುಗಳನ್ನು ಬಲಪಡಿಸುತ್ತಾರೆ. ನನ್ನ ನ್ಯಾಯವನ್ನು ವಿಚಾರಿಸುತ್ತಾರೆ, ನನಗೆ ನೀತಿ ಮಾಡುತ್ತಾರೆ, ನ್ಯಾಯ ಮಾಡುತ್ತಾರೆ. ನನಗೆ ಅನ್ಯಾಯ ಮಾತ್ರ ನನ್ನ ದೇವರು ನನಗೆ ಮಾಡುವುದಿಲ್ಲ. My God will never allow any evil to happen to me. He will never do injustice to me. ನನ್ನ ದೇವರು ನನಗೆ ಅನ್ಯಾಯ ಮಾಡುವುದಿಲ್ಲ, ನನಗೆ ನ್ಯಾಯನೇ ಮಾಡುತ್ತಾರೆ, ನೀತಿಯನ್ನೇ ಮಾಡುತ್ತಾರೆ.
ಅಪ್ಪ, ನಿಮಗೆ ಸ್ತೋತ್ರಪ್ಪ. ಅಂಥವರೆಲ್ಲರಿಗೂ ನೀನು ನ್ಯಾಯ ಮಾಡುವುದಕ್ಕಾಗಿ ಸ್ತೋತ್ರ. ನ್ಯಾಯವನ್ನು ನೀನು ಕೇಳುವುದಕ್ಕಾಗಿ ಸ್ತೋತ್ರ. ನೀನು ಲಕ್ಷ್ಯದಲ್ಲಿ ಇಟ್ಟುಕೊಂಡಿರುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನನ್ನ ನ್ಯಾಯ ತಡೆಯಾಗುತ್ತಾ ಇದೆ, ದೇವರು ಕೇಳುತ್ತಾ ಇಲ್ಲವಲ್ಲ, ನನಗೆ ನ್ಯಾಯ ಸಿಗುತ್ತಾ ಇಲ್ವಲ್ಲ ಎಂಬುದಾಗಿ ಯೋಚನೆ ಮಾಡುತ್ತಾ ನೀವು ಚಿಂತೆ ಮಾಡುತ್ತಾ ಇರಬೇಡ್ರಿ. ದೇವರು ಖಂಡಿತ ನಿಮ್ಮನ್ನು ನೋಡುವವರಾಗಿದ್ದಾರೆ. ಖಂಡಿತ ದೇವರು ನಿಮಗೆ ನ್ಯಾಯ ಮಾಡುತ್ತಾರೆ. ಅವರು ಸೋತು ಹೋಗುವುದಿಲ್ಲ. ನಿಮ್ಮ ಮೇಲೆ ಅವರು ಸೋತು ಹೋಗಿ ನಿಮ್ಮನ್ನು ಬಿಟ್ಟು ಕೊಡುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.